ವೀಕ್ಷಕರೇ, ಮಜಾ ಟಾಕೀಸಿನಲ್ಲಿ ವರಲಕ್ಷ್ಮಿಯಾಗಿ ಎಲ್ಲರನ್ನ ನಗಿಸ್ತಾ ಇದ್ದ, ಕನ್ನಡ ಟಿವಿ ಕಾರ್ಯಕ್ರಮಗಳಲ್ಲಿ ಎಲ್ಲರನ್ನ ಅಪ್ಪಟ ಕನ್ನಡ ಪದಗಳಿಂದ ರಂಜಿಸ್ತಾ ಇದ್ದ ಖ್ಯಾತ ಕನ್ನಡ ನಿರೂಪಕಿ ಅಂತ ಹೇಳಿದ್ರೆ ಅಪರ್ಣಾ ಅವರು. ಅಪರ್ಣ ಅವರ ಬಗ್ಗೆ ಇವತ್ತು ಒಂದು ನೋವಿನ ಸಂಗತಿಯನ್ನ ನಿಮ್ಮ ಮುಂದೆ ಹೇಳುವಂತಾಗಿದೆ. ಅಪರ್ಣ ಅವರು ಇನ್ನಿಲ್ಲ. ಅವರಿಗೆ ಐವತ್ತೊಂದು ವರ್ಷ ವಯಸ್ಸಾಗಿತ್ತು. ಖ್ಯಾತ ನಿರೂಪಕಿ ಅಪರ್ಣ ತಮ್ಮ ಬನಶಂಕರಿ ನಿವಾಸದಲ್ಲಿ ಕೊನೆ ಉಸಿರನ್ನ ಎಳೆದಿದ್ದಾರೆ. ಅಪರ್ಣ ಅವರು ಶ್ವಾಸಕೋಶದ ಕ್ಯಾನ್ಸರಿನಿಂದ ಬಳಲ್ತಾ ಇದ್ರು. ಈ ಒಂದು ಕ್ಯಾನ್ಸರ್ ನಾಲ್ಕನೇ ಹಂತದಲ್ಲಿ ಇರುವಾಗ ಇವರಿಗೆ ಗೊತ್ತಾಗುತ್ತೆ. ಯಾವುದೇ ಕಾರಣಕ್ಕೂ ಅವರಿಗೆ ಕ್ಯಾನ್ಸರ್ ಇದೆ ಅಂತ ಮೊದಲೇ ಅವರಿಗೆ ತಿಳಿದಿಲ್ಲ. ನಾಲ್ಕನೇ ಸ್ಟೇಜಲ್ಲಿ ಇರುವಾಗ ಗೊತ್ತಾಗಿರುವುದರಿಂದ ಯಾವುದೇ ರೀತಿಯ ಚಿಕಿತ್ಸೆಯನ್ನ ಮಾಡಿದ್ರೂ ಕೂಡ ಅದು ವಿಫಲವಾಗಿಯೇ ಬೀಳುತ್ತೆ. ಹಾಗಾಗಿ ಡಾಕ್ಟರ್ ಇನ್ನು ಬದುಕಿದ್ರೆ ಆರು ತಿಂಗಳು ಮಾತ್ರ ಬದುಕುತ್ತಾರೆ ಅಂತ ಭರವಸೆಯನ್ನ ನೀಡಿದ್ರು. ಆದ್ರೆ ಗಟ್ಟಿಗಿತ್ತಿ ಅಪರ್ಣ ಅವರು ಈ ಕಾಯಿಲೆ ತನಗೆ ಇರುವುದು ಗೊತ್ತಾಗಿದ್ರೂ ಕೂಡ ತಮ್ಮ ಒಂದು ಮನೋಬಲದಿಂದ ತುಂಬಾ ಧೀರೆಯಾಗಿ ತನ್ನ ಜೊತೆನೆ ಅವರು ಹೋರಾಟವನ್ನ ಆರಂಭಿಸಿದ್ರು. ಏನೇ ಮಾಡಿದ್ರು ಕೂಡ ನಾನು ಬದುಕ್ತೇನೆ ಅನ್ನುವಂತಹ ಛಲ ಅವರಲ್ಲಿ ಇತ್ತು. ಆರು ತಿಂಗಳು ಮಾತ್ರ ಬದುಕ್ತಾರೆ ಅಂತ ಡಾಕ್ಟರ್ ಹೇಳಿದ್ರು ಕೂಡ ಅಪರ್ಣ ತನ್ನ ಒಂದು ಛಲದಿಂದ ಒಂದೂವರೆ ವರ್ಷದ ತನಕ ಬದುಕಿದ್ದಾರೆ. ಮಜಾ ಟಾಕೀಸನ್ನ ಮಾಡುವಾಗ ಕೂಡ ಅವರಿಗೆ ಆರೋಗ್ಯ ತುಂಬಾನೇ ಹದಗೆಟ್ಟಿತ್ತು. ಆದ್ರೆ ಅವರು ಸ್ವಲ್ಪ ಚೇತರಿಸಿಕೊಂಡು ಮತ್ತೆ ಮಜಾ ಟಾಕೀಸಿಗೆ ಅವರು ರೀ ಎಂಟ್ರಿಯನ್ನ ಕೊಡ್ತಾ ಇದ್ರು. ಆದ್ರೆ ಎಲ್ಲಿಯೂ ಕೂಡ ತನಗೆ ಈ ರೀತಿಯಾದಂತಹ ಕಾಯಿಲೆ ಇದೆ ಅಂತ ಅವರು ಹೇಳಿಕೊಳ್ಳಿಲ್ಲ. ಹಾಗೆ ಅವರ ಮುಖ ಭಾವದಲ್ಲಿ ಕೂಡ ಒಂದು ದಿನ ಕೂಡ ಯಾರಿಗೂ ಕೂಡ ಅವರು ತೋರಿಸಿಕೊಳ್ಳಿಲ್ಲ. ಮಜಾ ಟಾಕೀಸಿನಲ್ಲಿ ಎಲ್ಲರನ್ನ ಕೂಡ ನಗಿಸ್ತಾನೆ ಅವರು ಈ ತಮ್ಮ ನೋವನ್ನ ಮರಿತಾ ಇದ್ರು. ಅಪರ್ಣಾ ಅವರು ಆಕಾಶವಾಣಿ ಮತ್ತು ಕಿರುತೆರೆಯ ಕಲಾವಿದೆ. ಇವರ ಪೂರ್ತಿ ಹೆಸರು ಅಪರ್ಣಾ ವಸ್ತಾರೆ. ಕಣಗಲ್ ಪುಟ್ಟಣ್ಣನವರ ಮಸಣದ ಹೂ ಈ ಒಂದು ಚಿತ್ರದಿಂದ ಅವರು ಬೆಳಕಿಗೆ ಬಂದ್ರು. ಅಚ್ಚಗನ್ನಡವನ್ನ ಸ್ವಚ್ಛವಾಗಿ ಆಡುವಾಕೆ ಎಂದೇ ಹೆಸರು ಮಾಡಿದ್ರು. ಇವರ ಅನಿರೀಕ್ಷಿತ ಸಾವು ಅವರ ಅಪಾರ ಅಭಿಮಾನಿಗಳಿಗೆ, ಕುಟುಂಬಕ್ಕೆ ಆಘಾತ ತಂದಿದೆ. ಕನ್ನಡ ದೂರದರ್ಶನದ ಆರಂಭದ ಹಂತದಲ್ಲಿಯೇ ಕಾರ್ಯಕ್ರಮ ನೀಡುತ್ತಾ ಬಂದಿದ್ರು. ತೊಂಬತ್ತರ ದಶಕದಲ್ಲಿ ಚಂದನ ವಾಹಿನಿಯಲ್ಲಿ ಮೂಡಿಬಂದ ಹಲವು ಕಾರ್ಯಕ್ರಮಗಳನ್ನ ಇವರು ನಿರೂಪಿಸಿದ್ದಾರೆ. ರೇಡಿಯೋ ಜಾಕಿಯಾಗಿಯೂ ಕೆಲಸ ಮಾಡಿದ್ದಾರೆ. ಒಂದು ಸಾವಿರಕ್ಕೂ ಹೆಚ್ಚು ಟಿವಿ ಶೋಗಳನ್ನ ನಡೆಸಿದ್ದಾರೆ. ಜನಪ್ರಿಯ ಧಾರಾವಾಹಿ ಮುಕ್ತದಲ್ಲಿ ಶೀಲಾ ಪ್ರಸಾದ್ ಪಾತ್ರದಲ್ಲಿ ಕಿರುತೆರೆ ಪ್ರೇಕ್ಷಕರಿಗೆ ಹತ್ತಿರವಾಗಿದ್ರು. ಅಂಕಣಗಾರ್ತಿಯಾಗಿಯೂ ಇವರು ಜನಪ್ರಿಯರಾಗಿದ್ದರು.
ವಾಸ್ತುಶಿಲ್ಪಿ ಹಾಗೂ ಕವಿ ನಾಗರಾಜ್ ವಸ್ತಾರೆ ಅವರನ್ನ ಅಪರ್ಣಾ ಅವರು ವಿವಾಹವಾಗಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಬಿಗ್ ಬಾಸ್ ಕನ್ನಡದ ಮೊದಲ ಸೀಸನ್ನಿನಲ್ಲಿ ಅಪರ್ಣಾ ಭಾಗವಹಿಸಿದ್ರು. ಸೃಜನ್ ಲೋಕೇಶ್ ನೇತೃತ್ವದಲ್ಲಿ ಆರಂಭವಾದ ಮಜಾ ಟಾಕೀಸ್ ಕಾರ್ಯಕ್ರಮದಲ್ಲಿ ವರಲಕ್ಷ್ಮಿಯಾಗಿ ಹಾಸ್ಯಾಸ್ಪದವಾಗಿ ಎಲ್ಲರನ್ನ ಮೆಚ್ಚಿಸಿ ನಿರೂಪಣೆಗಿಂತ ತನ್ನನ್ನ ಇನ್ನೊಂದು ರೂಪದಲ್ಲಿ ಜನರಿಗೆ ಕಲಾವಿದೆಯಾಗಿ ಅವರು ಪರಿಚಿತರಾದ್ರು. ಅಪರ್ಣಾ ಅವರ ನಿಧನದ ಸುದ್ದಿಯನ್ನ ತಿಳಿದು ಸಿಎಂ ಅವರು ಈ ರೀತಿಯಾಗಿ ಸಂತಾಪವನ್ನು ಸೂಚಿಸಿದ್ರು. ನಟಿ, ಖ್ಯಾತ ನಿರೂಪಕಿ ಅಪರ್ಣಾ ಅವರ ನಿಧನದ ಸುದ್ದಿ ತಿಳಿದು ನೋವಾಯಿತು. ಸರ್ಕಾರಿ ಸಮಾರಂಭಗಳು ಸೇರಿದಂತೆ ಕನ್ನಡದ ಪ್ರಮುಖ ವಾಹಿನಿಗಳ ಕಾರ್ಯಕ್ರಮಗಳಲ್ಲಿ ಕನ್ನಡ ಭಾಷೆಯಲ್ಲಿ ಅತ್ಯಂತ ಸೊಗಸಾಗಿ ನಿರೂಪಣೆ ಮಾಡುತ್ತಾ ನಾಡಿನ ಮನೆ ಮಾತಾಗಿದ್ದ ಬಹುಮುಖ ಪ್ರತಿಭೆಯೊಂದು ಬಹುಬೇಗ ನಮ್ಮನ್ನ ಅಗಲಿರುವುದು ದುಃಖದ ಸಂಗತಿ ಅಂತ ಸಿಎಂ ಸಂತಾಪವನ್ನ ಸೂಚಿಸಿದ್ದಾರೆ.